ನಾನು ಅರಸೀಕೆರೆ ತಾಲೂಕು ಪಂಚಾಯತಿಯಲ್ಲಿ ಐ.ಇ.ಸಿ ಸಂಯೋಜಕರಾಗಿ ಕೆಲಸ ನಿರ್ವಹಿಸ್ತಿದ್ದೀನಿ. ನಂದು ಪಾರ್ಟ್ ಆಫ್ ಕೆಲಸ ಏನಪ್ಪಾ ಅಂದ್ರೆ ಜಾಬ್ ಚಾರ್ಟ್, ನಾನು ಫೈಲ್ಗಳನ್ನ ನೋಡೋದು, ಮತ್ತೆ ಸೆವೆನ್ ರಿಜಿಸ್ಟರ್ ನೋಡೋದು, ಮತ್ತೆ ಅವುಗಳನ್ನ ಬರ್ಸೋದು, ಮತ್ತೆ ನರೇಗಾ ಕಾರ್ಯಕ್ರಮದ ಬಗ್ಗೆ ಅವೇರ್ನೆಸ್ ಪ್ರೋಗ್ರಾಮ್ ಮೂಡ್ಸೋದು, ಇದು ನನ್ನ ಕರ್ತವ್ಯ ಇರುತ್ತೆ. ಇದೆಲ್ಲ ಕಾರ್ಯಕ್ರಮ ಮಾಡಕ್ಕೂ ನಾನು ಹಳ್ಳಿಗೆ ಹೋಗಕ್ಕೆ ಅಂತ ಪ್ರತಿ ಸಲನೂ ಹೋಗ್ತಾರೆ. ಈಗ 15 ವರ್ಷದಿಂದಾನೇ ಇದೇ ಕೆಲಸ ಮಾಡ್ತಾ ಇದ್ದೀನಿ. ಯಾವ ಇಒಗಳು ಬಂದ್ರು ನನಗೆ ಈ ತರ ಮಾನಸಿಕವಾಗಿ ತೊಂದರೆ ಕೊಟ್ಟಿರ್ಲಿಲ್ಲ. ಇವರು ಒಳಗೋದ್ರೆ "ಏಯ್ ಹೋಗಮ್ಮ" ಅಂತ ಅಂತಾರೆ, ಏಕವಚನದಲ್ಲಿ ಸಂಬೋಧಿಸ್ತಾರೆ. ಹಾಗಾಗಿ ನಮಗೆ ಸ್ತ್ರೀಯರು ಇಲ್ಲಿ ಕೆಲಸ ಮಾಡೋದೇ ಕಷ್ಟ ಆಗಿದೆ. ನಮಗೆ ನೀವು ನ್ಯಾಯ ದೊರಕಿಸ್ಕೊಡ್ಬೇಕು ಸರ್. ಮಾಡಲ್ಲ, "ಏಯ್ ಹೋಗು ಆಚೆ ಕಡೆ" ಅಂತಾರೆ, ಏಕವಚನದಲ್ಲಿ ಅಂತಾರೆ. ನಾವ್ ಹೆಂಗ್ ಕೆಲಸ ಮಾಡೋದು? ಮತ್ತೆ ರೂಮ್ ಅಲಾಟ್ ಮಾಡಿದೀನಿ ಅಂತ ಪತ್ರಕರ್ತರಿಗೆ ಹೇಳ್ತಾರೆ. ಯಾವುದೇ ರೂಮ್ ಅಲಾಟ್ ಮಾಡ್ಕೊಟ್ಟಿಲ್ಲ, ಏನಿಲ್ಲ. ಅಲ್ಲೇ ಇದೆ ಪಾಂಪ್ಲೆಂಟ್ಸ್, ನನ್ನ ಬುಕ್ಸ್, ಸೆವೆನ್ ರಿಜಿಸ್ಟರ್, ಜಾಬ್ ಕಾರ್ಡ್ಗಳು, ಅಲ್ಲೇ ಇವರಿಗೆ ಹ್ಯಾಂಡಿಕ್ಯಾಪ್ಟಿಗೆ ಕೂಡ ಜಾಬ್ ಕಾರ್ಡ್ಗಳು ಎಲ್ಲ ಅಲ್ಲೇ ಇದಾವೆ. ಯಾವುದೇ ಶಿಫ್ಟ್ ಮಾಡ್ಕೊಟ್ಟಿಲ್ಲ. ಬರೀ ಸುಳ್ಳು ಮಾಹಿತಿ ಕೊಟ್ಟು ನಮಗೆ ಟಾರ್ಚರ್ ಕೊಡ್ತಾರೆ ಸರ್. ನಾವ್ ಹೆಂಗ್ ಕೆಲಸ ಮಾಡೋದು? ನಾನು ಇವತ್ತು ಗೀಜಿಹಳ್ಳಿಗೆ, ಮುರುಂಡಿಗೆ ಮತ್ತೆ ಹಾರ್ನಹಳ್ಳಿ ಪಂಚಾಯತಿಗೆ ಹೋಗಳಿದ್ದೆ. ಬೆಳಗ್ಗೆ ಪಾಂಪ್ಲೆಂಟ್ಸ್ ತಾಣಕ್ ಹೋದಾಗ ಬೀಗ ತೆಗೀರಿ ಅಂದ್ರೆ ಅಟೆಂಡರ್ ತೆಗೀರಿಲ್ಲ, ಇವ ತೆಗಿಬೇಡಿ ಅಂತ ಹೇಳಿದಾರೆ ಅಂದ್ರು. ಆಮೇಲೆ ನೆಕ್ಸ್ಟ್ ತೆಗಿಬೇಡ್ರಿ ಅಂತ ಹೇಳಿದಾರೆ ಅಂದ್ರು. ಆಮೇಲೆ ಕಡೆಗೆ ನಾನು ಅಲ್ಲಿ ಒಳಗ್ ಹೋಗಿ ಕೇಳೋಣ ಅಂತ ಹೋಗೋದಕ್ಕೆ ಒಳಕ್ಕೂ ಬಿಡ್ಬೇಡ ಅಂತ ಹೇಳಿದಾರೆ ಅಂತ ಅಂದ್ರು ಸರ್. ನಾವೀಗ ಈಗೆಲ್ಲ ಆದಾಗ ನಾವು ಕೆಲಸ ಮಾಡೋದು ತುಂಬಾ ತೊಂದರೆ ಆಗುತ್ತೆ ಸರ್ ಲೇಡೀಸ್ ಇಲ್ಲಿ. ಕೊಟ್ಟಿದ್ರೆ ನನಗೆ ಇದಾಗ್ತಿತ್ತು ಸರ್. ನಾನೇ ಸುಮ್ಮನೆ ನಿಂತ್ಕೊಂಡಿದ್ದೆ, ಅಲ್ಲಿಗೆ ಹೋಗ್ತಿದ್ದೆ. ಇವತ್ತು ಗಿಜಿಹಳ್ಳಿ ಪಂಚಾಯತಿ ಇದಕ್ಕೆ ಹೋಗ್ಬೇಕಾಯ್ತು. ಬೇಗ ತೆಕ್ಕೊಡಿ, ಪಾಂಪ್ಲೆಟ್ ಸಿಕ್ಕಂತಿದ್ರೆ ಅದಕ್ಕೂ ತೆಕ್ಕೊಡ್ತಿಲ್ಲ. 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 ನೋಡಪ್ಪ, ಹಿಂಗ್ ಹೆಂಗ್ ಮಾಡೋದು ಕೆಲ್ಸನ?
ಅವರೇ ಹೇಳಿದ್ ನಮಗೆ, ರೂಮ್ ಕೊಟ್ಟಿದೀವಿ ಅವ್ರಿಗೆ ಕೆಳಗಡೆ.
ಕೊಟ್ಟಿಲ್ಲ ಅಣ್ಣ.
ರೂಮ್ ಕೊಟ್ಟಿದೀವಿ, ಅವ್ರು ಹೋಗ್ತಿಲ್ಲ ಅಂತ.
ಕೊಟ್ಟಿಲ್ಲ.
ನೀವು ಸುಳ್ಳು ಹೇಳ್ತೀರಾ ಇಲ್ಲ ಅವ್ರು ಸುಳ್ಳು ಹೇಳ್ತಾರೆ?
ಬೇಕಾದ್ರೆ ನೋಡ್ ಬನ್ನಿ, ಬೇಕಾದ್ರೆ ಬೀಗ ತೆಗ್ಸಿ. ನಾ ಅಲ್ಲಿ ಕಂಪ್ಯೂಟರ್ ಇದ್ದವು, ನನ್ನ ಪಾಂಪ್ಲೆಂಟ್ಸ್ ಎಲ್ಲ ಅಲ್ಲಿದ್ದಾವೋ ಇಲ್ಲಿದ್ದಾವೋ, ಎಲ್ಲಿ ಯಾರು ರೂಮ್ ಕೊಟ್ಟಿದ್ದಾರೆ, ಯಾರು ರೂಮ್ ಆಗಿದ್ದಾವೆ ನೋಡಿ. ನಾನು ಸುಳ್ಳು ಹೇಳಿಲ್ಲ. ರೂಮು ಕೊಟ್ಟಿಲ್ಲ, ಯಾವುದು ಕೊಟ್ಟಿಲ್ಲ. ಇದು ಕೊಟ್ಟಿದ್ದಕ್ಕೆ ಬೀಗ ಹಾಕಿ ಕೂತಾರೆ.
ಆಯ್ತು.
ಐ.ಇ.ಸಿ ಸಂಯೋಜಕರಾಗಿ ನಾನು ಇಲ್ಲಿ 2012ರಿಂದ ಕೆಲಸ ಮಾಡ್ತಾ ಇದ್ದೀನಿ. 2012ರಿಂದ 6 ವರ್ಷ ಇಲ್ಲಿ ಕೆಲಸ ಮಾಡಿ, ಆಮೇಲೆ 3 ವರ್ಷ ಇದರಲ್ಲಿ ಆಲೂರಿಗೆ ಟ್ರಾನ್ಸ್ಫರ್ ಮಾಡಿದ್ರು. ಅಲ್ಲಿ ಹೋಗಿ ಕೆಲಸ ಮಾಡಿ ಬಂದೆ. ಕೆಲಸ ಮಾಡಿ ಬಂದ್ಮೇಲೆ ಆ ಕಡೆ ಒಂದು ರೂಮ್ ಕೊಟ್ಟಿದ್ರು. ಆ ರೂಮ್ ಕೊಡತ್ಲುವೆ ಅವ್ರೇನಂದ್ರು, ಎಡಿ ಅವ್ರು ಬಂದರೆ ಎಡಿ ಅವ್ರಿಗೆ ಬಿಟ್ಕೊಡಿ ಅಂದ್ರು. ಬಿಟ್ಕೊಟ್ಟಾಗ ಅಲ್ಲಿ ನನ್ನ ಜಾಬ್ ಕಾರ್ಡು ಎಲ್ಲ ನೆನೀತಾ ಇದ್ದು. ಆವಾಗ ಏನ್ ಮಾಡಿದೆ, ಸರ್ ನನಗೆ ಈ ಕಡೆ ಮೇಗಲ್ ರೂಮ್ ಕೊಡಿ ಸರ್ ಅಂತ ಅಂದೆ. ಈ ರೂಮ್ ನಟರಾಜ್ ಸರ್ ಇದ್ದಾಗ ಬಿಟ್ಕೊಟ್ರು, ಇಒ ನಟರಾಜ್ ಇದ್ದಾಗ. ಆಮೇಲೆ ಈ ರೂಮಲ್ಲಿ ಇದ್ದೆ, ಇಷ್ಟು ತನಕನೂ ಈ ರೂಮಲ್ಲೇ ಇದ್ದೆ. ಇದುವರೆಗೂ ಇಷ್ಟ ಎಷ್ಟು ಒಂದು 10, 15, 25 ಜನ ಇಒಗಳ ಜೊತೆ ಕೆಲಸ ಮಾಡಿದ್ದೀನಿ, ಯಾರೂ ತೊಂದರೆ ಕೊಟ್ಟಿಲ್ಲ. ಈ ಇಒನೇ ನನಗೆ ಮಾನಸಿಕವಾಗಿ ಟಾರ್ಚರ್ ಕೊಡ್ತಾ ಇದ್ದಾರೆ. ಮತ್ತೆ ಏನ್ ಮಾಡ್ತಾರೆ, ಇಲ್ಲಿ ಮೊನ್ನೆ ಒಂದ್ಸಲ ಬೀಗ ಹಾಕ್ತಿದ್ರು. ಯಾವಾಗ ಅಂದ್ರೆ ಫೆಬ್ರವರಿಲಿ. ಅವಾಗ ಸಂತೋಷ್ ಸರ್ ಬಂದು ಹಿಂಗೆ ಸರ್ ಬೀಗ ಹಾಕಿದ್ರೆ ನಾನು ಕೆಲಸ ಮಾಡ್ಬೇಕು ಅಂತ ಅನ್ನೋದಕ್ಕೆ ಅಲ್ಲೇ ಇಒ ಚೇಂಬರ್ ಹತ್ರ ಕೂತು ಯಾಕಮ್ಮ ಕೂತೀಯ ಅಂತ ಕೇಳಿದ್ರು. ಅವಾಗ ಕೇಳಿದಾಗ ಸರ್ ಹಿಂಗ್ ಬೀಗ ಹಾಕ್ತಿದ್ದಾರೆ ಸರ್, ನಾನು ಹೆಂಗ್ ಕೆಲಸ ಮಾಡೋದು ಅನ್ನೋದಕ್ಕೆ ಅವಾಗ ಬೀಗ ತೆಕ್ಕೊಡಿ ಅಂತ ಅಂದ್ರು ಅಟೆಂಡ್ರಿಗೆ. ಆಮೇಲೆ ಫಸ್ಟ್ ಬೀಗ ತೆಗ್ದಿದ್ದೀನಿ ಅಂತ ಸುಳ್ಳು ಹೇಳಿದ್ರು ಶಿವಣ್ಣ ಅನ್ನೋರು ಅಟೆಂಡ್ರು. ಅವಾಗ ಬೀಗ ಇಲ್ಲ ಸರ್, ಮತ್ತೆ ಬಂದ್ ನೋಡಿದ್ರೆ ತೆಗ್ದಿರ್ಲ, ತೆಗ್ದಿಲ್ಲ ಸರ್ ಅಂತಂದೆ. ಆಮೇಲೆ ಮತ್ತೆ ಕಡೆಗೆ ಬಂದು ತೆಕ್ಕೊಟ್ರು. ತೆಕ್ಕೊಟ್ಟಾಗ ಅವಾಗ ಬಂದು ಕೆಲಸ ಮಾಡ್ಕೊಂಡು ಹೋದೆ. ಅದ್ರಿಂದ ಇದುವರೆಗೂ ಏನಿರ್ಲಿಲ್ಲ. ಮೊನ್ನೆಯಿಂದ ಮತ್ತೆ ಆ ಕೆಲಸ ಮಾಡ್ತಾ ಇದ್ದಾರೆ. ಮೊನ್ನೆಯಿಂದ ಬೀಗ ಬದಲಿಸಿದ್ದಾರೆ. ಬೀಗ ಮೊದ್ಲೊಂದು ಕೀ ಇತ್ತು, ನನಗೊಂದು ಕೀ ಕೊಟ್ಟಿದ್ರು. ಕೀಲೇ ಅದ್ರಲ್ಲೇ ತಿಕ್ಕಂತಿದ್ದೆ, ಒಳಗೆ ಹೋಗ್ತಿದ್ದೆ, ಕೆಲಸ ಮಾಡ್ಕೊಂಡಿದ್ದೆ. ಅಕಸ್ಮಾತ್ ಜಾಸ್ತಿ ಕೆಲಸ ಇದ್ದಾಗ ಭಾನುವಾರನೂ ಬಂದ್ ಮಾಡ್ತಿದ್ದೆ. ಕಂಪ್ಯೂಟರ್ ಅಲ್ಲಿ NMMS ಮಾಡೋದಿತ್ತು. ಈಗ NMMS ಮಾಡೋದು ನಿಲ್ಸಿದ್ದಾರೆ. ಇಷ್ಟೇ. ಮತ್ತೆ ಹಳ್ಳಿಗೆ ಹೋದವು ನನ್ನ ಸಕ್ಸಸ್ ಸ್ಟೋರಿ ರಿಪೋರ್ಟ್ ಎಲ್ಲ ಹಾಕೋಕೆ ಕಂಪ್ಯೂಟರ್ ಅಲ್ಲಿ ಮಾಡ್ಬೇಕಾಯ್ತು. ಕಂಪ್ಯೂಟರ್ ನನಗೆ ಪ್ರಿಂಟರ್ ವ್ಯವಸ್ಥೆನೂ ಕೊಟ್ಟಿಲ್ಲ. ಆದ್ರೂ ಅಲ್ಲಿ ಇಲ್ಲಿ ಪ್ರಿಂಟ್ ಮೇಲ್ ಹಾಕ್ಕೊಳ್ಳೋದು, ಪ್ರಿಂಟ್ ತಿಕ್ಕೊಳ್ಳೋದು ಈ ವ್ಯವಸ್ಥೆ ಇದ್ರಲ್ಲಿ ಮಾಡ್ತಾ ಇದ್ದೆ. ಆಮೇಲೆ ಈಗ ಏನಾಯ್ತು, ಮೊನ್ನೆ ಒಂದ್ಸಲ ಈಗ ಕೂಸಿನ ಮನೆ ಇವರಿಗೆ ಕಮಿಟಿಯವರಿಗೆ ತರಬೇತಿ ಕೊಟ್ರು. ತರಬೇತಿ ಕೊಟ್ಟಾಗ ತರಬೇತಿ ಅವ್ರವ್ರು ಮಾಡ್ಕೊಂಡು ಒಂದ್ ದಿವಸ ಏನಾಯ್ತು, ಕಾಯಕ ಮಿತ್ರಗಳಿಗೆ ಮೀಟಿಂಗ್ ತಗೊಂಡೆ. ಮೀಟಿಂಗ್ ತಗೊಂಡಾಗ ನಾನು ನಿಧಾನವಾಗಿ ಕೇಳ್ಕೊಂಡು ಅವ್ರ ಹತ್ರ ಪ್ರೋಗ್ರೆಸ್ ತಗೋತಾ ಇದ್ದೆ. ಆಮೇಲೆ ಸುಮ್ನೆ ಇಲ್ಲಿ ಕಮಲಮ್ಮನವರು ಇವರು ರಕ್ಷಣಾ ವೇದಿಕೆಯ ಮೆಂಬರ್ ಅಂತೆ. ಆವಮ್ಮ ಬಂದ್ ಸುಮ್ನೆ ಸಾಹೇಬ್ರಿಗೆ ಸುಳ್ಳು ಹೇಳಿ ಸಾಹೇಬ್ರು ಕರ್ಕೊಂಬಂದು ಅವ್ರು ಗೆಟ್ ಔಟ್ ಅಂದ್ರು. ಅವಾಗ ನಮ್ ಕಾಯಕ ಮಿತ್ರಗಳನ್ನೆಲ್ಲ ಅಲ್ಲಿ ಧ್ವಜಸ್ತಂಭ ಕರ್ಕೊಂಡೋಗಿ ಅಲ್ಲೇ ಮೀಟಿಂಗ್ ಮಾಡಿ ಅವ್ರನ್ನಲ್ಲೇ ಕಳ್ಸಿದೆ. ಅಲ್ಲಿಂದ ಇದುವರೆಗೂ ಏನು ಇರ್ಲಿಲ್ಲ. ಈಗ ಮೊನ್ನೆಯಿಂದ ಮತ್ತೆ ಈ ಕೆಲಸ ಮಾಡ್ತಾ ಇದ್ದಾರೆ ಸರ್. ನಾವ್ ಹೆಂಗ್ ಕೆಲಸ ಮಾಡೋದು? ಈಗ ನಾನು ಹಳ್ಳಿಗೆ ಹೋಗ್ಬೇಕಾಯ್ತು, ಪಾಂಪ್ಲೆಂಟ್ಸ್ ತಗೊಂಡು, ಪಾಂಪ್ಲೆಂಟ್ಸ್ ಇದ್ರೊಳಗಿದಾವೆ, ಪಾಂಪ್ಲೆಂಟ್ಸ್ ತಕೋಬೇಕು, ತೆಗಿರಿ ಬೀಗ ಅಂದ್ರೆ ಇವ ತೆಗಿಬೇಡ್ರಿಂದ. ಆಮೇಲೆ ಇವ ಕೇಳಕ್ ಹೋಗ.